ನಾಡಹಬ್ಬ ದಸರಾದ ಜಂಬೂ ಸವಾರಿಯ ಪ್ರಮುಖ ಆಕರ್ಷಣೆಯಾಗಿರುವಂತಹ ಸ್ತಬ್ಧ ಚಿತ್ರಗಳ ಅಂತಿಮ ಹಂತದ ತಯಾರಿ ಕಾರ್ಯ ಕೂಡ ಮೈಸೂರಿನ APMCಯಲ್ಲಿ ನಡೀತಾ ಇರುವಂತದ್ದು. ನೀವು ನನ್ನ ಹಿಂಭಾಗದಲ್ಲಿ ಗಮನಿಸ್ತಾ ಹೋಗಬಹುದು. ವಿವಿಧ ಜಿಲ್ಲೆಗಳು ಹಾಗೇನೆ ವಿವಿಧ ಇಲಾಖೆಗಳಿಂದ ಏನು ದಸರಾದ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗಿಯಾಗುವಂತಹ ಸ್ತಬ್ಧ ಚಿತ್ರಗಳ ತಯಾರಿ ಕೆಲಸದಲ್ಲಿ ಈಗಾಗಲೇ ಕೂಡ ಸಾಕಷ್ಟು ಕಾರ್ಮಿಕರು ತೊಡಗಿರುವಂಥದ್ದು. ಮೈಸೂರು ಸೇರಿದಂತೆ ವಿವಿಧ ಜಿಲ್ಲೆಗಳು ಹಾಗೇನೆ ವಿವಿಧ ಇಲಾಖೆಗಳ ಸ್ತಬ್ಧ ಚಿತ್ರಗಳು ಕೂಡ ಈ ಒಂದು ಪ್ರೊಸೆಷನ್ ನಲ್ಲಿ ಭಾಗಿಯಾಗತ್ವೆ. ಸೊ ಇನ್ನೇನು ಎರಡೇ ದಿನಗಳಷ್ಟೇ ಬಾಕಿ ಇರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಅಂತಿಮ ಹಂತದ ತಯಾರಿ ಕಾರ್ಯ ಕೂಡ ನಡೀತಾ ಇದೆ. ಸಾಕಷ್ಟು ವಿಭಿನ್ನವಾದಂತಹ ಥೀಮ್ಗಳನ್ನ ಇಟ್ಕೊಂಡು ಕಲಾವಿದರು ಈ ರೀತಿಯಾಗಿ ಸ್ತಬ್ಧ ಚಿತ್ರಗಳನ್ನ ಕೂಡ ಮಾಡ್ತಾ ಇದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ. ಸ್ವಚ್ಛತೆ ಇರಬಹುದು, ಪ್ರವಾಸೋದ್ಯಮ ಇಲಾಖೆ ಇರಬಹುದು, ಗಾಂಧೀಜಿ ಅವರ ಖಾದಿ ಗ್ರಾಮೋದ್ಯೋಗ ಇರಬಹುದು, ಈ ಎಲ್ಲಾ ಥೀಮ್ಗಳ ಅಡಿಯಲ್ಲಿ ಈ ಬಾರಿ 50ಕ್ಕೂ ಹೆಚ್ಚು ಸ್ತಬ್ಧ ಚಿತ್ರಗಳು ಏನು ದಸರಾದ ಮೆರವಣಿಗೆಯಲ್ಲೂ ಕೂಡ ಭಾಗಿಯಾಗತ್ವೆ. ಗಮನಿಸ್ತಾ ಇದ್ದೀರಾ, ಡಾಕ್ಟರ್ BR Ambedkar ಅವರ ಸ್ತಬ್ಧ ಚಿತ್ರ ಕೂಡ ಈ ಬಾರಿಯ ದಸರಾದಲ್ಲೂ ಇರಲಿದೆ. ಕಳೆದ ಬಾರಿಯೂ ಕೂಡ ಅಂಬೇಡ್ಕರ್ ಅವರ ವಿಶೇಷವಾದಂತಹ ಸ್ತಬ್ಧ ಚಿತ್ರ ಎಲ್ಲರ ಗಮನವನ್ನ ಸೆಳೆದಿತ್ತು. ಈ ಬಾರಿಯೂ ಕೂಡ ಅದೇ ರೀತಿಯಾದಂತಹ ಮಾದರಿಯಲ್ಲಿ ಡಾಕ್ಟರ್ BR Ambedkar ಅವರ ಸ್ತಬ್ಧ ಚಿತ್ರ ಕೂಡ ರೆಡಿಯಾಗಿರುವಂಥದ್ದು. ನೀವು ಈ ಭಾಗದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಇದು ಪೌರ ಕಾರ್ಮಿಕರಿಗೆ ಗೌರವವನ್ನ ಸಲ್ಲಿಸೋ ನಿಟ್ಟಿನಲ್ಲಿ ಪೌರ ಕಾರ್ಮಿಕರ ಥೀಮ್ನ ಅಡಿಯಲ್ಲಿ ಮಾಡಿರುವಂತಹ ಸ್ತಬ್ಧ ಚಿತ್ರ ಗಮನಿಸ್ತಾ ಇದ್ದೀರಾ. ಸ್ವಚ್ಛತಾ ಕಾರ್ಮಿಕರನ್ನ ಕೂಡ ನೀವು ಈ ಒಂದು ಸ್ತಬ್ಧ ಚಿತ್ರದಲ್ಲಿ ಕಾಣಬಹುದು. ಆ ಬಳಿಕ ಗಮನಿಸೋದಾದ್ರೆ ನಿಮಗೆ ಏನು ಕಸವನ್ನ ಸಂಗ್ರಹಿಸುವಂತಹ ವಾಹನ ಕೂಡ ಇದೆ. ಇಲ್ಲಿ ಸ್ವಚ್ಛ ಸಂಕೀರ್ಣ ಅನ್ನುವಂತಹ ಕಟ್ಟಡ ಕೂಡ ಇದೆ. ಪಕ್ಕದಲ್ಲೇ ನೀವು ಮತ್ತೋರ್ವ ಸ್ವಚ್ಛತಾ ಮಹಿಳೆಯನ್ನ ಕೂಡ ಗಮನಿಸಬಹುದು. ಇನ್ನು ಮುಂಭಾಗದಲ್ಲಿ ಗಮನಿಸೋದಾದ್ರೆ ಏನು ಜನಗಳ ಬಳಿ ಏನು ಕಲೆಕ್ಟ್ ಮಾಡಿರುವಂತಹ ಕಸಗಳನ್ನ ಹೇಗೆ ವಿಲೇವಾರಿ ಮಾಡಲಾಗತ್ತೆ, ಅದನ್ನ ಯಾವ ರೀತಿಯಾಗಿ ಮರುಬಳಕೆಯನ್ನ ಮಾಡಬಹುದು ಅನ್ನುವಂತಹ ಥೀಮನ್ನ ಕೂಡ ಕೊಟ್ಟಿದ್ದಾರೆ. ನೀವೇನು ಇಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಗಾಂಧೀಜಿಯವರ ಖಾದಿ ಗ್ರಾಮೋದ್ಯೋಗದ ಥೀಮ್ನಲ್ಲಿ ಇರುವಂತಹ ಸ್ತಬ್ಧ ಚಿತ್ರ. ಆ ಭಾಗದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಏನು ನಗರೀಕರಣದ ಹಿನ್ನೆಲೆಯಲ್ಲಿ ಏನು ಕಾಡು ನಾಶವಾಗ್ತಾ ಇದೆ, ಆ ಒಂದು ಥೀಮ್ನಲ್ಲಿ ಈ ಒಂದು ಸ್ತಬ್ಧ ಚಿತ್ರವನ್ನ ಬಹಳ ಸೊಗಸಾಗಿ ಕಲಾವಿದರು ಮಾಡಿರುವಂಥದ್ದು. ಆಲ್ರೆಡಿ ಫೈನಲ್ ಸ್ಟೇಜ್ನಲ್ಲಿ ಎಲ್ಲ ಕೆಲಸವೂ ಕೂಡ ಮುಗ್ದಿರುವಂಥದ್ದು. ಆ ಭಾಗದಲ್ಲಿ ಬೆಟ್ಟ ಗುಡ್ಡವನ್ನ ಗಮನಿಸ್ತಾ ಇದ್ದೀರಾ. ಇಲ್ಲಿ ಮನುಷ್ಯನ ಚಿತ್ರ ಕೂಡ ಇದೆ, ಆನೆಗಳ ಚಿತ್ರವೂ ಕೂಡ ಇದೆ. ಮನುಷ್ಯ ಹೇಗೆಲ್ಲ ಅರಣ್ಯವನ್ನ ನಾಶ ಮಾಡ್ತಾ ಇದ್ದಾನೆ, ಬದಲಿಗೆ ಮನುಷ್ಯ ಪ್ರಕೃತಿಯನ್ನ ಅಚ್ಚುಕಟ್ಟಾಗಿ ಇಟ್ಕೊಂಡ್ರೆ ಪ್ರಕೃತಿ ಯಾವ ರೀತಿಯಾಗಿ ಮನುಷ್ಯನನ್ನ ಕಾಪಾಡುತ್ತೆ ಅನ್ನುವಂತಹ ವಿಶೇಷವಾದಂತಹ ಥೀಮನ್ನ ಇಟ್ಕೊಂಡು ಈ ಒಂದು ಸ್ತಬ್ಧ ಚಿತ್ರವನ್ನ ಮಾಡಲಾಗಿದೆ. ಸೊ ಈ ಭಾಗದಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ, ಹಂಪಿಯ ಕಲ್ಲಿನ ರಥವನ್ನ ಕೂಡ ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಕೂಡ ಮಾಡಲಾಗಿರುವಂಥದ್ದು. ಸಾಕಷ್ಟು ವಿಶೇಷವಾದಂತಹ ಥೀಮ್ನ ಇಟ್ಕೊಂಡು ಈ ಬಾರಿಯ ದಸರಾದ ಏನು ಸ್ತಬ್ಧ ಚಿತ್ರ ಉಪಸಮಿತಿ ಕೂಡ ಸಾಕಷ್ಟು ಟ್ಯಾಬ್ಲೋಗಳನ್ನ ರೆಡಿ ಮಾಡಿಸಿರುವಂಥದ್ದು. ಇನ್ನೇನು ಅಂತಿಮ ಹಂತದ ಕೆಲ ಸಿದ್ಧತೆಗಳಷ್ಟೇ ಬಾಕಿ ಇದೆ. ಜಂಬೂ ಸವಾರಿಯ ವೇಳೆಗಾಗಲೇ ಅಂತಿಮ ಹಂತಕ್ಕೆ ಈ ಒಂದು ಟ್ಯಾಬ್ಲೋ ಬಂದಿರುತ್ತೆ. ಸೊ ಅಂಬಾರಿ ಸಾಗುವ ದಾರಿಯುದ್ದಕ್ಕೂ ಕೂಡ ಈ ಒಂದು ಸ್ತಬ್ಧ ಚಿತ್ರಗಳು ಮೈಸೂರಿನ ರಾಜಬೀದಿಗಳಲ್ಲಿ ಸಾಗುತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.